ನಮಸ್ಕಾರ ರೀ, ನಮ್ಮ ಹೆಸರು ಶಾಂತಯ್ಯ ಸ್ವಾಮಿ ಅಂತ ರೀ.
ನಮಸ್ಕಾರ. ಹಾ
ನಮ್ದು ಇಲ್ಲೇ ಪೂಜಾ ಮಾಡಿದ್ರಿ.
ಹ್ಮ್ ಎಷ್ಟು ವರ್ಷದಿಂದ ಮಾಡ್ತೀರಿ ಇಲ್ಲಿ ಪೂಜೆ?
ವಂಶಪಾರ ವಂಶಪಾರಪರ್ಯಂಗ ರೀ.
ಓಹೋ ಹೋ.
ಮುತ್ತಿರಿಂತ ಆಮೇರ ಅಪ್ಪ ಆಮೇರ ನಾವು ರೀ ಇವಾಗ ಮಾಡ್ಕೋತೀನಿ ಬಂದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಾಪರ್ ಮೈಲ್ವಾರ್ ರೀ, ಇರೋದು ಈ ಕಡೆ ಆಯ್ಮೂತ್ರಿ ಈ ಕಡೆ ಇರ್ತೀವಿ.
ಹ್ಮ್ ಹ್ಮ್
ಅವು ಫಸ್ಟ್ ಹೆಂಗಿತ್ತಂದ್ರೆ ಇದು ದೇವಸ್ಥಾನ ಅಂಬೋದು ದೊಡ್ಡ ಕಾಡ್ರಿ, ದೊಡ್ಡ ಹುಲಿಗಳು ಇರೋ ಪ್ರಾಂತ ರೀ ಇದು.
ಹ್ಮ್ ಅಬ್ಬಬ್ಬ.
ಅಂತ ದೊಡ್ಡ ಕಾಡ್ನ್ಯಾಗ ಲಿಂಗ ಒಂದೇ ಐತ್ರಿ.
ಹಾ
ಲಿಂಗ ಧ್ವಜಸ್ತಂಭ ರೀ.
ಹಾ ಲಿಂಗ ಅಂದ್ರೆ ಒಳಗಿರ್ತಕ್ಕಂಥ ಲಿಂಗ.
ಈ ನಡ್ಬರ್ಕಿದ್ದ ಲಿಂಗ ರೀ.
ಹ್ಮ್
ಈ ಲಿಂಗ ಹೆಂಗ್ ಬಂತಪ್ಪ ಅಂತಂದ್ರೆ ಶ್ರೀರಾಮನೇ ಸ್ಥಾಪನೆ ಮಾಡಿದ ಲಿಂಗ ರೀ.
ಹ್ಮ್ ಯಾವುದು ಒಳಗ ಗರ್ಭಗುಡಿದಾಗ ಇದ್ದಿದ್ದು ನಡ್ಬರ್ಕಲ್ಲಿ ಹನುಮಂತ ಬಸವಣ್ಣನ ಎದುರಿದ್ದು.
ಲಿಂಗ ರೀ. ಹಾ, ಇವ ನಡ್ಬರ್ಕಿದ್ದ ಲಿಂಗ ರೀ. ಬಸವಣ್ಣ ಮುಂದೆ ಇದ್ದಿದ್ದು ಲಿಂಗ ರೀ.
ಹಾ ಹಾ
ಯಾಕಪ್ಪ ಇಲ್ಲಿ ಇಷ್ಟು ದೂರ ಬಂದು ರಾಮ ಸ್ಥಾಪನೆ ಮಾಡ ಅಂತಂದ್ರೆ, ರಾಮಾಯಣದಾಗ ರಾವಣಗ ಹಂತ ಮಾರಿಸಿದ ಶ್ರೀರಾಮಲ್ಲ.
ಹ್ಮ್ ಹ್ಮ್
ರಾವಣ ಯಾರಪ್ಪ ಅಂತಂದ್ರೆ ಬ್ರಾಹ್ಮಣ, ಆದ್ರೇನು ಅವರು ಶಿವಭಕ್ತರು.
ಹ್ಮ್ ಹ್ಮ್
ಶಿವನಿಂದ ವರ ಹೊಂದಿದ ಶಿವಭಕ್ತರು ಅವರು.
ಹ್ಮ್
ಅವರಿಗೆ ಇವರು ಇದು ಮಾಡಿ ಖಂಡಿಸಿದ ಮ್ಯಾಕ ಅವರಿಗೆ ಒಂದು ಶಾಪ ಬರ್ತದೆ ರೀ.
ಹ್ಮ್
ನೀವು ಶಿವ ಶಿವ ಭಕ್ತರಾದಂತ ರಾವಣಗ ಹಿಂಗ ಇದು ಮಾಡಿದಕ್ಕ ನಿಮ್ಗ ಪಾಪ ಹತ್ತಿರ್ತ ಪಾಪ ಹತ್ತಿರ್ತದ.
ಹ್ಮ್ ಹ್ಮ್
ನೀವು ಒಂದು ಲಿಂಗ ಸ್ಥಾಪನೆ ಮಾಡಿ ಅಲ್ಲಿ ರಾವಣ ಅಂತ ನೀವು ಒಂದು ಶಬ್ದ ಮಾಡಿದ್ರೆ ಅಲ್ಲಿ ಓ ಅಂತ ಯಾವಾಗಾದ್ರೆ ಶಬ್ದ ಬರ್ತದ, ಅವಾಗ ನಿಮ್ಗ ಪಾಪ ಪರಿಹಾರ ಆಗ್ತದ ರಾಮ ಅಂತಂದು ಒಂದು ಮಹರ್ಷಿ ಹೇಳ್ತಾರ್ರಿ, ಶ್ರೀರಾಮಗೆ ಹೇಳ್ತಾರ್ರಿ.
ಹ್ಮ್ ಓಹೋ ಹೋ. ಹಾ ಹ್ಮ್
ಆ ಶ್ರೀರಾಮ ಏನ್ ಮಾಡ್ತಾರ, ಅನೇಕ ಕೋಟಿ ಲಿಂಗಗಳು ಎಲ್ಲಾ ಸ್ಥಾಪನೆ ಮಾಡ್ತಾರ್ರಿ.
ಹ್ಮ್
ಅರ್ಧಾಗ ಅಂತಂದು ಇದು ಲಿಂಗ ರೀ.
ಓಹೋ.
ಆ ಶ್ರೀರಾಮನೇ ಸ್ಥಾಪನೆ ಮಾಡಿದ ಲಿಂಗ ರೀ.
ಕೋಟಿ ಲಿಂಗಗಳದಾಗ ಅಂದ್ರೆ ಎಲ್ಲ ಎಲ್ಲೆಲ್ಲಿ ಎಲ್ಲ ಕಡೆ.
ಏಸೋ ಲಿಂಗಗಳು ಸ್ಥಾಪನೆ ಮಾಡೋದು. ಆ ಶ್ರೀರಾಮ ಲಿಂಗೇಶ್ವರ ಅಂತಂದು ಏ ದೇವಸ್ಥಾನ ಇದ್ರೇನು ಅಲ್ಲಿ ಶ್ರೀರಾಮ ಸ್ಥಾಪನೆ ಮಾಡಿದ ಲಿಂಗ ರೀ.
ಹ್ಮ್ ಹಾ
ಇದು ಒಂದೇ ಕಾರಣಕ್ಕೆ ಶ್ರೀರಾಮ ಲಿಂಗಗಳು ಸ್ಥಾಪನೆ ಮಾಡ್ತಾ ಇದ್ದಾರೆ.
ಹ್ಮ್
ಶ್ರೀರಾಮ ಮತ್ತೊಂದು ಕೆಲಸ ಏನ್ ಮಾಡಪ್ಪ ಅಂತಂದ್ರೆ ಇಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ರೀ.
ಹ್ಮ್
ಆತನ ಬಾಣಲಿಂತ ನೀರು ಹೊಡೆದು ಕಲ್ಲು ಮೇಲೆ ಹೊಡೆದ್ರೆ ಇಲ್ಲಿ ಏಳು ಗುಂಡ ಎಂಬುದು ಹುಟ್ಟೇವ್ರಿ.
ಹ್ಮ್
ಆ ಏಳು ಗುಂಡ ಮೇಲೆ ಸಪ್ತ ಋಷಿಗಳು ತಪಸ್ಸು ಮಾಡಿದ ಸ್ಥಳ ರೀ ಇಲ್ಲಿ.
ಹಾ
ಏನಿದ್ದಪ್ಪ ನಮ್ಗ ಗ್ರಹಚಾರ ಇಲ್ಲ.
ಅಂದ್ರೆ ಏಳು ಋಷಿಗಳು ಇಲ್ಲಿ ತಪಸ್ ಮಾಡಿ
ಅದೇ ಗುಂಡದ ಮೇಲೆ ಏಳು ಋಷಿದೇವರು ಸ್ಥಾಪನ ತಪಸ್ ಮಾಡ್ಯಾರಿ. ಮತ್ತೆ ಏನಪ್ಪಾ ಏಳು ಗುಂಡ ಮಹತ್ಯ ಅಂತಂದ್ರೆ ಅವು ನಮ್ಗ ಗ್ರಹಚಾರ ಅಲ್ಲಿ, ವಿವಾಹ ಅಲ್ಲಿ, ಸಂತಾನ ಅಲ್ಲಿ, ಮನೆ ಕಿರಿಕಿರಿ ಏನೇ ಇರ್ಲಿ, ಅಮಾಶಿ ಅಮಾಶಿ ಇಲ್ಲಿ ಪ್ರಭಾವ ಜಾಸ್ತಿ ಇರ್ತದೆ. ಕರ್ನಾಟಕಲಿಂತ ತೆಲಂಗಾಣಲಿಂತ ಎಲ್ಲ ಕಡೆಯಿಂದ ಅಮಾಶಿ ಇಲ್ಲಿ ಬಂದು ಗುಂಡ ಸ್ನಾನ ಮಾಡ್ಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗಿ ಮ್ಯಾಕ ಎಲ್ಲರಿಗೇನು ಚಲೋ ಆಗ್ತದ್ರಿ. ಅಂತ ಒಬ್ಬರೊಬ್ರು ಐದು ಅಮಾಶಿ ತಿರುಗ್ತಾರ, ಮೂರ್ ಅಮಾಶಿ ತಿರುಗ್ತಾರ, ಒಂಬತ್ತು ಅಮಾಶಿ ತಿರುಗ್ತಾರ. ಕರ್ನಾಟಕಲಿಂತ ಬಹಳ ಭಕ್ತರು ಬಹಳ ಮಂದಿ ಬರಾರಿ. ಆ ಅಂತದ್ದು ಇದ್ಲಾಗ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ ಕ್ಯಾರಳ ಗುಂಡ ರೀ. ಕ್ಯಾರಳ ಗುಂಡ ಏನಪ್ಪಾ ಅಂದ್ರೆ ಅದಾಗ ನಾವು ಚಲೋ ಗಮನಿಸಿದ್ರೆ ಕರ್ರಗಿರ್ತಾವ್ರಿ ನೀರು. ಕ್ಯಾರಳ ಗುಂಡ ಎದಕ್ಕಪ್ಪ ಅಂತಂದ್ರೆ ಒಬ್ಬರು ಅಣ್ಣ ತಂಗಿ ಸಣ್ಣವಿರ್ಲಕ್ಕೆ ಒಂದು ಜಾತ್ರೆಗ ಕಳೆದೋಗಿರ್ತಾರೆ.
ಕಳೆದೋಗಿರ್ತಾರೆ.
ಕಳೆದೋಗಿದ ಮ್ಯಾಕ ಅವ್ರ ಏನಾಗ್ತಾರ, ಬ್ಯಾರೆ ಬೇರೆಯವ್ರಿಗೆ ಸೌಕರ್ಯ ಸಿಗ್ತಾರ್ರಿ. ಆ ಸೌಕರ್ಯ ಏನಾತಾರ ಅಂದ್ರೆ ಬ್ಯಾರೆ ಬೇರೆ ಸಿಕ್ಕಿದ ಮ್ಯಾಕ ದೊಡ್ಡವರ ಮ್ಯಾಕ ಅವರು ಅಣ್ಣ ತಂಗಿ ಅಂತ ಗೊತ್ತಿಲ್ದಾಗ್ಲೇನೆ ಅವ್ರಿಗೆ ಲಗ್ನ ಬಿಡ್ತಾರೆ. ಲಗ್ನ ಆಗಿದ ಮ್ಯಾಕ ಅವ್ರಿಗೆ ಏನತ್ತ ನಾವು ಲಗ್ನ ಆಗಿದ ಮರುದಿನ ಏನತ್ತ ನಾವ್ ಇಬ್ಬರು ಅಣ್ಣ ತಂಗಿ ಅಂತ ಅವ್ರಿಗೆ ಗೊತ್ತು ಬಿಡ್ ಗೊತ್ತಾಗ್ಬಿಡ್ತಾರೆ. ಸಣ್ಣವಿರ್ಲಕ್ಲಿಂತ ನಾವ್ ಹಿಂಗ್ ಬಂದಿವಿ ಹಿಂಗ ಸಿಕ್ಕಿವಿ ಅಂತಂದ್ರೆ ಅವ್ರಿಗೆ ಎಲ್ಲರಿಗೆ ಗೊತ್ತಾಗಿರ್ತಾರೆ. ನಾವ್ ಎಷ್ಟು ಪಾಪ ಕೆಲಸ ಮಾಡಿವಲ್ಲ, ಅಣ್ಣ ತಂಗಿ ಲಗ್ನ ಮಾಡ್ಕೊಂಡಿವಲ್ಲ, ಮತ್ತೆ ಪಾಪ ಪರಿಹಾರ ಮಾಡುವುದು ಹೆಂಗ ಅಂತಂದ್ ಹೇಳಿ ಒಬ್ಬ ಗುರು ಹತ್ರ ಹೋಗ್ತಾರ್ರಿ. ನಾವಿಬ್ರು ಅಣ್ಣ ತಂಗಿ ಲಗ್ನ ಮಾಡ್ಕೊಂಡಿವಿ, ಮತ್ತೆ ನಮ್ ಪಾಪ ಎಷ್ಟು ದೊಡ್ಡ ತಪ್ಪು ಮಾಡಿಟ್ಟಿವಿ, ಮತ್ತೆ ಹೆಂಗ್ರಿ ಅಂತಂದ್ರೆ ಅವ್ರು ಏನ್ ಮಾಡ್ತಾರ, ಒಂದ್ ಬೆಳಿ ಬಟ್ಟಿದಾಗ ಕ್ಯಾರಳ ಎಣ್ಣಿದಾಗ ಕರ್ವ್ ಮಾಡಿ ಕೊಡ್ತಾರ್ರಿ. ಬೆಳಿ ಬಟ್ಟಿ ಕರ್ವ್ ಮಾಡಿ ಕೊಡ್ತಾರ್ರಿ. ಆ ಈ ಬಟ್ಟಿ ಉಟ್ಕೊಂಡು ನೀವು ಕ್ಷೇತ್ರಗಳೆಲ್ಲ ತಿರುಗ್ರಿ, ಎಲ್ಲಾ ಗುಂಡಗಳನ್ನ ಸ್ನಾನ ಮಾಡ್ರಿ, ನದಿಗಳನ್ನ ಸ್ನಾನ ಮಾಡ್ರಿ, ಪುಷ್ಕರಗಳಿಗೆ ಸ್ನಾನ ಮಾಡ್ರಿ, ಎಲ್ಲಿ ಆದ್ರೆ ಕರನ್ ಬಟ್ಟಿ ಬೆಳ್ಳಗಾತಾವ ಅಲ್ಲಿ ನಿಮ್ ಪಾಪ ಪರಿಹಾರ ಆತ ಅಂತಂದ್ ಹೇಳ್ತಾರ್ರಿ. ಅವ್ರ ಎಲ್ಲಾ ಕ್ಷೇತ್ರಗಳು ತಿರುಗ್ತಾರ್ರಿ. ಇಲ್ಲಿ ಬಂದ್ಮ್ಯಾಕ ಇಲ್ಲಿ ಗುಂಡದಾಗ ಸ್ನಾನ ಮಾಡ್ತಾರ್ರಿ.
ಎಲ್ಲಿ ಎಲ್ಲಿ ಬೆಳಗಾಗಲ್ಲ,
ಎಲ್ಲಿ ಬೆಳಗಾಗಲ್ಲ. ಇಲ್ಲಿ ಬಂದ್ಮ್ಯಾಕ ಗುಂಡದ ಬೆಳ್ಳ ಕರನ್ ಬಟ್ಟಿ ಬೆಳಗಾತಾವ್ರಿ. ಅವಾಗೆ ಶ್ರಾವಣ ಮಾಸ ಲಾಸ್ಟ್ ಸೋಮವಾರ ದಿನ ಅವರು ಮುಳುಗಿರ್ತಾರೆ ಮುಳುಗಿರ್ತಾರೆ.
ಮುಳುಗಿದ್ದು
ಅದೇ ದಿನ ಇಲ್ಲಿ ಜಾತ್ರೆ ಆಗ್ತದೆ.
ಈ ಶ್ರಾವಣ ಮಾಸದ ಸೋಮವಾರ,
ಶ್ರಾವಣ ಮಾಸ ಲಾಸ್ಟ್ ಸೋಮವಾರ, ಅಮಾಸಿ ಮುಂದೆ ಯಾವ ಸೋಮವಾರ ಬರೋದು ಅದೇ ಸೋಮವಾರ ಇಲ್ಲಿ ಜಾತ್ರೆ ಆಗ್ತದ್ರಿ. ಅವಾಗ ಇದು ಕ್ಯಾರಳ ಗುಂಡ ಅಂಬುದು ಇನ್ನ ಜರ ಪ್ರಭಾವಿತ ಆಗಿದೆ. ಆ ಬಗ್ಗೆ ಇದು ಜಾತ್ರೆ ಎಂಬುದು ಇದ್ ಮಾಡ್ರಿ. ಹಂಗ್ರಿ.
ಈ ಈ ರಾಮ ಇಲ್ಲಿ ಯಾಕೆ ಬಂದಿದ್ರು?
ಇದೇ ರೀ ವನವಾಸದಾಗೆ ಇದು ರಾವಣ ಹಂತ ಮಾಡಿಸಿರಲ್ಲ, ಆ ಹಂತ ಮಾಡಿಸಿದ ಮ್ಯಾಕನೆ ಬ್ರಹ್ಮಪಾತಕ ಆಗ್ತಿರ್ತದಲ್ಲ ಅವ್ರಿಗೆ, ಲಿಂಗಗಳು ಸ್ಥಾಪನೆ ಮಾಡ್ಬೇಕಂತಂದ್ ಇರ್ತಲ್ಲ, ಅರ್ಧಾಗ ಒಂದು ಲಿಂಗ ಅಂಬುದು ಇದು.
ಅವಾಗ ವನವಾಸ
ತ್ರೈತಾಯುಗದಾಗ ತ್ರೈತಾಯುಗದಾಗ ಈ ಕಡೆ ಬಂದಾಗ ಸ್ಥಾಪನೆ ಮಾಡಿದ.
ವನವಾಸ ಮಾಡ್ಕೋತ ಈ ಕಡೆ ಬಂದಾಗ ಇಲ್ಲಿ ಸ್ಥಾಪನೆ ಮಾಡ ಹ್ಮ್ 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 ಅಂದ್ರೆ ವನವಾಸ ಅಂದ್ರೆ ಕಂಪ್ಲೀಟ್ ಅಡವಿದಾಗಿಂದ ಹೋಗಿದ್ರು ಅವರು. ಇದು ಇದನ್ನು ಒಂದು ಅಡವಿನೇ, ದೊಡ್ಡ ಇಲ್ಲಿ ಕಾಡು ಪ್ರಾಣಿಗಳು ಏನಾರ ಬರ್ತಾವ್ರಿ?
ದೊಡ್ಡ ಅಡವಿ, ದೊಡ್ಡ ಅಡವಿ. ಆರ್ತವ್ರಿ, ಕಾಡ ಕಾಡಂದಿಗಳು, ನರಿಗಳು ಅಂತ ಏನ ದೊಡ್ಡ ದೊಡ್ಡ ಹುಲಿ ಎಂಬವು ಏನೇ ಭಯ ಇಲ್ಲ.
ಇಲ್ಲ ನೀವು ಎಷ್ಟು ವರ್ಷ ಹಿಡಿದು ಇಲ್ಲೇ ಇದ್ರಿ?
ಇವಾಗ ಏನಿಲ್ಲ.
ಪೂರಾ ಕಾಡಿನ ಮಧ್ಯದಾಗ ಇದ್ದೀರಿ ನೀವು ಇಲ್ಲಿ?
ಕಾಡಿನ ಮಧ್ಯದಾಗ ರೀ. ಫಸ್ಟ್ ಇಲ್ಲಿ ಮೈಸೂರ್ಲಿಂತ ಮಲ್ಲಯ್ಯ ಸ್ವಾಮಿ ಅಂತ ಮುದೇಳಿ ವೆಂಕಟರಾಮ ರೆಡ್ಡಿ ಮನೆಯವ್ರಿಗೆ ಬಂದಿದ್ರಿ. ಅವರು ಶಿವರಾತ್ರಿಗೆ ಇಲ್ಲಿ ಬಂದ್ರಿ. ಅವಾಗ ಏನಿಲ್ಲ ರೀ, ಈ ಗುಂಡ ಸ್ಥಾಪನಾ, ಈ ಗುಂಡಗಳು, ಮೆಟ್ಟು ಈ ಸ್ಥಾಪನಗಳು, ಹಿಂದೆ ಧರ್ಮಶಾಲೆ, ಆಲಯ ಶಿಖರ, ಗಣಪತಿ ಗುಡಿ, ಹನುಮನ್ ದೇವ್ರ ಗುಡಿ, ಅಮ್ಮವಾರ ಗುಡಿ, ಏನೇ ಇದ್ದಿದ್ದಿಲ್ಲ. ಬರೇ ಲಿಂಗ, ಈ ಇಲ್ಲೊಂದು ತಗಡದ ಮಠ ಅಷ್ಟೇ ರೀ. ನಮ್ಮ ಮುತ್ತಿಯರ್ ಬಿಟ್ಟಂಗ ಜಾತ್ರೆ ಅವಾಗ ಬರೋದು, ಅಭಿಷೇಕ ಮಾಡೋದು, ಅಲ್ಲಿಂದ ನೈವೇದ್ಯ ಕಟ್ಕೊಂಡ್ ಬರೋದು, ಇಬ್ಬರು ಮೂವರು ಯಾಳ ಮಕ್ಕಳು ಇಟ್ಕೊಂಡ್ ಇಟ್ಕೊಂಡ್ ನೈವೇದ್ಯ ಇಡೋದು, ಅಭಿಷೇಕ ಮಾಡೋದು, ಹೋಗ್ಬಿಡೋದು ಜಾತ್ರೆ ದಿನ ರೀ. ಇಷ್ಟೇ ಮೈಲ್ವಾರಲಿಂದ ಬರೋದು, ಅಷ್ಟೇ ಮಾಡ್ತಾರೆ.
ಅಷ್ಟೇ ಮಾಡ್ತಿದ್ರು,
ಮಲ್ಲಯ್ಯ ಸ್ವಾಮಿ ಇಲ್ಲಿ ಬಂದ ಮ್ಯಾಕ ಅವ್ರಿಗೆ ಏನ್ ಅನ್ಸೋದು ಏನಿಲ್ಲ ಗೊತ್ತಿಲ್ಲ. ಅವ್ರು ಎಕ್ಕಡೆಯಿಂದ ಮತ್ತ ಪಕ್ಕ ಅಂಬದ್ ಯಾರಿಗ್ ಗೊತ್ತಿಲ್ರಿ. ಮಲ್ಲಯ್ಯ ಸ್ವಾಮಿ ಅಂತಂದ್ರೆ ಅವ್ರದ್ದು ಜೀವ ಸಮಾಧಿ ಇದು ಇದ್ರಿ ಜೀವ ಸಮಾಧಿ.
ಇದು
ಅವ್ರು ಬಂದ ಮ್ಯಾಕ ಶಿವರಾತ್ರಿ ದಿನ ಇಲ್ಲಿ ಜಾಗರಣಿ ಅಂತ ಬಂದಾರೆ. ವೆಂಕಟರಾಮ ರೆಡ್ಡಿ ಗೌಡ ಅಂತಂದೇಳಿ ಮುದಳಾಗಿರ್ತಾರ್ರಿ. ಅವ್ರ ಹಿಂದೆ ಇಟ್ಕೊಂಡ್ ಬಂದಾರ, ಬರ್ರಿ ಮತ್ತೆ ಇಲ್ಲಿ ಒಂದು ದೇವಸ್ಥಾನ ಅದ ನಮ್ಮ ಹತ್ರ ಹೋಗಿ ಬರಮ ಅಂತಂದ್ ಬಂದಾರ್ರಿ. ಬಂದ್ ಮ್ಯಾಕ ಅವ್ರ ಗುಡಿಯಿಂದ ಮುಖಂಡರ ಅಂತಾರೆ, ಅವ್ರಿಗೆ ಏನಾಗ್ಯದ ಗೊತ್ತಿಲ್ಲ. ಮರ್ದಿನ ಹೋಗಮ್ ನಡಿ ಮುತ್ತೆ ಅಂದ್ರೆ ನಾ ಬರಲ್ಲ, ನಾ ಇಲ್ಲೇ ಇರ್ತೇನೆ, ನಾ ಇದೇ ಜಾಗ ಮುಟ್ತೀನಿ ಅಂತಂದ್ ಇಲ್ಲೇ ಇಟ್ಟಿದ್ದೆ. ಇಲ್ಲೇ ಇದ್ದ ಮ್ಯಾಕ ಅವರು ಭಿಕ್ಷಾಟನೆ ಮಾಡ್ಕೋತ ಭಕ್ತರ ಬಲಿಯಿಂದ ಚಂದಗಳು ಅವೆಲ್ಲ ಇದು ಮಾಡಿ ಈ ಗುಂಡ ನಿರ್ಮಾಣ, ಧರ್ಮಶಾಲೆ, ಈ ಆಲಯ ಶಿಖರ, ಹನುಮಾನ್ ದೇವ್ರ ಗುಡಿ, ಅಮ್ಮವ್ರ ಗುಡಿ, ಇದೆಲ್ಲ ಒಂದು ಹೊರಗ್ ತಂದಿದ್ದು ಪ್ರಪಂಚಕ್ಕೆ ಪರಿಚಯ ಮಾಡಿದಂದ್ರೆ ಮಲ್ಲಯ್ಯ ಸ್ವಾಮಿ.